ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಒಂಥರ ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳ್ಬೋದು. ಯೂಶುವಲ್ ಆಗಿ ಇರೋ ಕೆಲಸ ಜೊತೆಗೆ ಇನ್ನೊಂದಷ್ಟು ಕೆಲಸಗಳನ್ನ ಆ್ಯಡ್ ಮಾಡ್ಕೊತ ಹೋಗ್ತಾ ಇದ್ದೀನಿ. ಇದು ಬೆಳಿಗ್ಗೆ ಎದ್ದಾಗಿಂದ ನಾನು ಏನೇನು ಮಾಡಿದೆ, ಸ್ನಾನ ಮಾಡ್ಕೊಳೋವರೆಗೂ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೋಪ್ ನೀವೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಶುವಲ್ ಆಗಿ ನಾವು ಬಾಗಿಲು ಕಸ ಗುಡಿಸೋದು ಮತ್ತು ಮನೆ ಕಸ ಗುಡಿಸೋದು, ಒರೆಸೋದು, ಅವಳಿಗೆ ಸ್ನಾನ ಮಾಡಿಸೋದು ಎಲ್ಲ ಕಾಮನ್ ಆಗಿ ಇದ್ದೇ ಇರುತ್ತೆ. ಬಟ್ ಅಡಿಷ್ನಲ್ ಟು that ಕೆಲವೊಂದನ್ನು ಆ್ಯಡ್ ಮಾಡಬೇಕು ಅಂತ ಇದ್ದೀನಿ. ನನ್ನ ಮಗಳಿಗೆ ಇಲ್ಲಿ ಎಲ್ಲೋ ಇಲ್ಲೆಲ್ಲ ಕಡೆನೂ ತುಂಬ ಏನು ಹುಳನೋ ಅಥವಾ ಸೊಳ್ಳೆನೋ ಗೊತ್ತಿಲ್ಲ ಫ್ರೆಂಡ್ಸ್, ಕಚ್ಚಿದೆ ಅಂತ ನಾನು ಸ್ವಲ್ಪ ಬೆಡ್ಶೀಟ್ನೆಲ್ಲ ನೆನೆ ಹಾಕಿದ್ದೀನಿ ಒಗ್ದಾಕೋದಕ್ಕೆ. ಹೆವಿ ಬೆಡ್ಶೀಟ್ಗಳು, ಅದೇನು ನಾವು ಕೆಳಗಡೆ ಮಲ್ಕೊಳೋದ್ರಿಂದ, ನಾವು ಮೇಲ್ಗಡೆ ಮಲ್ಕೊಳಲ್ಲ ಫ್ರೆಂಡ್ಸ್. ನಿಮಗೆ ಹೋಮ್ ಟೂರ್ ಬ್ಲಾಗಲ್ಲೇ ನಾನು ಹೇಳಿದ್ದೀನಿ. ಕೆಳಗಡೆ ಮಲ್ಕೊಳೋದ್ರಿಂದ ಏನು ಹುಳ ಬಂದು ಕಚ್ಚಿತೋ ಏನೋ ಗೊತ್ತಿಲ್ಲ, ಬಟ್ ಹುಳನೋ ಅಥವಾ ಸೊಳ್ಳೆನೋ ಅದು ಗೊತ್ತಿಲ್ಲ. ನಾವು ಅಂದ್ಕೊಂಡಿದೀವಿ ಹುಳ ಅಂತ. ಅದಕ್ಕೋಸ್ಕರ ನಾವು ಮಲ್ಕೊಳೋ ರೂಮ್ನ ಆ ಕಡೆ ರೂಮ್ನ ಕ್ವಾರಂಟೈನ್ ಮಾಡಿ ಇಟ್ಬಿಟ್ಟಿದ್ದೀನಿ ಎಲ್ಲಾನು. ನಿಮ್ ನೋಡ್ದಂಗೆನೆ ಎಲ್ಲ ಏನು ಅಂತ ಹೇಳ್ತಾರೆ ಅದಕ್ಕೆ, DDT powder ಎಲ್ಲ ಹಾಕ್ಬಿಟ್ಟು ಎಲ್ಲ ಸ್ವಲ್ಪ ಗುಡಿಸ್ಬಿಟ್ಟು ಇಟ್ಟಿದ್ದೀನಿ. ಇವತ್ತು ನೈಟ್ ಅಲ್ಲಿ ಮಲ್ಕೊಳಲ್ಲ ನಾವು, ಈ ಕಡೆ ಎಲ್ಲಾದ್ರೂ ಹಾಲಲ್ಲಿ ಎಲ್ಲಾರು ಮಲ್ಕೊಳೋಣ ಅಂತ ಇದ್ದೀನಿ. ಇನ್ಫ್ಯಾಕ್ಟ್ ನಾವು ಬೆಡ್ ಮೇಲೆ ಮಲ್ಕೊಳಲ್ಲ, ಯಾಕಂದ್ರೆ ನಮ್ಮ ಮನೇಲಿ ಮಂಚ ಇದ್ರು ಮಲ್ಕೊಳಲ್ಲ. ಯಾಕೆ ಅಂತ ಅಂದ್ರೆ ಅಕಸ್ಮಾತ್ ಅವರೇ ಬಿದ್ದೋದ್ವು ಅಥವಾ ನಾವೇ ಏನಾದ್ರೂ ಸ್ಲಿಪ್ ಆಯ್ತು, ಮಕ್ಕಳು ತುಂಬಾ ಸೂಕ್ಷ್ಮ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ಸೊ ಅದಕ್ಕೆ ಇವತ್ತು ನಾವು ಹಾಲಲ್ಲಿ ಮಲ್ಕೊಳೋಣ ಅಂತ ಇದ್ದೀವಿ. ನಮ್ಮ ಮನೆಯವರು ಇಲ್ಲಿ ರೂಮಲ್ಲಿ ಮಲ್ಕೊತೀನಿ ಅಂತ ಹೇಳಿದ್ರು, ಅದರಿಂದ ಈ ಥರ ಮಾಡ್ತಾ ಇದ್ದೀವಿ. ನಿಮ್ಗೆ ಯಾರಿಗಾರು ಟಿಪ್ಸ್ ಅಂದರೆ ಟಿಪ್ಸು ಅಥವಾ ಏನಾದರೂ ನಿಮಗೆ ಮನೇಲೇ ಮಾಡ್ಬೋದಾದಂಥ ರೆಮಿಡೀಸ್ ಏನಾದ್ರು ಗೊತ್ತಿದ್ದರೆ ತಿಳಿಸಿ ಫ್ರೆಂಡ್ಸ್. ನಾನು ಒಂದ್ಸತಿ ಟ್ರೈ ಮಾಡ್ತೀನಿ ನನ್ನ ಮಗಳಿಗೆ. ಇದೇನಿಲ್ಲ ಅಂದ್ರೂ ಒಂದು ನಾಲ್ಕೈದು ಸಲಿನೇ ಆಗಿದೆ ಈ ಥರ, ಅಂದರೆ ಅವಳು ಹುಟ್ಟಾಗಿಂದ ಹೇಳ್ತಾ ಇರೋದು, ನಾಲ್ಕೈದು ಸಲಿನೇ ಆಗಿದೆ. ರಾತ್ರಿ ಮಲ್ಕೋಬೇಕಾದಿರ್ಲಿಲ್ಲ, ಬಟ್ ಎದ್ದು ಆದಮೇಲೆ ಅದೆಲ್ಲ ಗುಳ್ಳೆಗಳು, ಅದನ್ನ ಒಂದೇ ಸೈಡ್, ಎರಡು ಸೈಡ್ ಮೂರು ಸೈಡ್ ಮೈ ತುಂಬ ಏನೂ ಇಲ್ಲ, ಒಂದು ಸೈಡ್ ಮಾತ್ರ ಅದು ಲೈನುಕೆನೆ ಕಚ್ಚಿದಾವೆ. ಅದೇನು ಒಂದು ನಾಲ್ಕೈದು ಕಡೆ ಕಚ್ಚಿದೆ, ಬಟ್ ಸ್ಟಿಲ್ ಮಕ್ಕಳು ಮಕ್ಕಳೇ ಅಲ್ವಾ ಫ್ರೆಂಡ್ಸ್. ಅವಳು ಮಲ್ಕೊಂಡಿದ್ದಾಳೆ, ಆದ್ರೂ ನಾನು ನಿಮಗೆ ವ್ಲಾಗಲ್ಲಿ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಅವಳು ಮಲ್ಕೊಂಡಿದ್ದಾಗೆ ಅಲ್ವಾ ಫ್ರೆಂಡ್ಸ್ ಎಡಿಟಿಂಗ್ ವರ್ಕ್ ಎಲ್ಲ ಮಾಡ್ಕೊಳೋದು, ಅದರಿಂದ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತು ನಾನು ಹೇಳೋದಕ್ಕೆ ಬಂದಿರೋದು. ನೀವು ವ್ಲಾಗಲ್ಲಿ ನೋಡಿರಂತೆ, ಓಕೆನಾ? ಬಾಯ್ ಬಾಯ್. ಇರೋ ಅಂಥದ್ದೆಲ್ಲನೂ ವಿಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching.
ಹಾಂ, ಈಗ ನಾನು ಮೊದಲೇ ಹೇಳ್ದಾಗೆ ಸ್ವಲ್ಪ ಎದ್ದೊಳೋದು ಲೇಟಾಗಿದೆ. ಅಂದರೆ ಸ್ಕೂಲ್ ಇದ್ದಾಗ, ಸ್ಕೂಲ್ ಇಲ್ದಾಗ, ಹಾಲಿಡೇಸಲ್ಲೆಲ್ಲ ಎದ್ದೊಳೋದು ಲೇಟಾಗಿದೆ. ಆಲ್ಮೋಸ್ಟ್ ಒಂದು half an hour to 1 ಅವರೇ ಲೇಟಾಗಿ ಎದ್ದೊಳ್ತೀವಿ ಅಂತ ಅನ್ಬೋದು. ನಾನಿದು ಕಸ ಗುಡಿಸ್ತಿರೋದು ಬಂದು ಆಲ್ಮೋಸ್ಟ್ 7:30 ಆಗಿದೆ. ನಾವು ಅದಕ್ಕೆ ಒಂದು ಕಾಲು ಗಂಟೆ ಮುಂಚೆನೇ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿದ್ವಿ. ಅಂದರೆ ಬ್ರಷ್ ಮಾಡೋದು ಮತ್ತು ಮುಖ ತೊಳೆದು, ನಾನು ನನ್ನ ಮಗಳು ಅಟ್ ಎ ಟೈಮ್ ನಾನು ನನ್ನ ಮಗಳನ್ನೇ ಎದ್ಬಿಡ್ತೀವಿ. ನನ್ನ ಮಗ ಎದ್ದೊಳೋದು ಇನ್ನೂ ಜಾಸ್ತಿ ಲೇಟು, ಅಂದರೆ ಹೆಚ್ಚು ಕಮ್ಮಿ ಒಂದು 9 ಗಂಟೆ 9:30ಗೆ ಎದ್ದೊಳ್ತಾನೆ ಅನ್ಬೋದು. ನಾವು ಕರೀತಿದ್ರು ಅವ್ನು ಎದ್ದೊಳೋದೇ ಇಲ್ಲ. ಬಟ್ ಇತ್ತೀಚೆಗೆ ನಾನು ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಬೇಗ ಎದ್ದೊಳೋದಕ್ಕೆ. ಆಲ್ಮೋಸ್ಟ್ ಯಾವಾಗಲೂ ನಮ್ಮ ಸ್ಲ್ಯಾಬು ಕ್ಲೀನ್ ಆಗಿರೋದ್ರಿಂದ ಅದ್ರ ಮೇಲೇ ರೊಟ್ಟಿ ಅಥವಾ ಈ ಥರ ಚಪಾತಿಗಳ್ನೆಲ್ಲ ಒತ್ಸ್ಕೊತೀವಿ. ಕೆಲವರು ಮ್ಯಾಟು ಅಥವಾ ಬೇರೆದೆಲ್ಲ ಯೂಸ್ ಮಾಡ್ತಾರೆ, ಅಂದರೆ ಮಣೆ ಎಲ್ಲ ಯೂಸ್ ಮಾಡ್ತಾರೆ. ನಾನು ಮೊದಲೇ ಹೇಳ್ದಾಗೆ ನಾನಿಲ್ಲಿ ಬೆಡ್ಶೀಟೆಲ್ಲ ನೆನೆ ಹಾಕೋದಕ್ಕೆ ನೀರೆಲ್ಲ ಬಿಟ್ಕೊಂಡಿದ್ದೀನಿ. ಅದಕ್ಕೆ ಸೋಪಿನ ಪುಡಿ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇದು ಮಾಪ್ ಇಲ್ಲಿ ಒಳಗೆ ಯಾಕೆ ಇಟ್ಟಿದ್ದೀರಾ ಅಂತ ಅನ್ಬೋದು. ಹೊರಗಿಟ್ಟರೆ ಯಾವಾಗ್ಲೂ ಏನಿಲ್ಲ ಅಂದರೂ ಒಂದು 2-3 ಮಂತ್ಸಿಗೆ ಒಂದ್ಸಲಿ ಮಾಪ್ನ ಚೇಂಜ್ ಮಾಡ್ತಾನೆ ಇರಬೇಕಾಗುತ್ತೆ. ನಮಗಂತೂ ಮಾಪಿಗೆ ದುಡ್ಡು ಇಟ್ಟು ಇಟ್ಟಿನೇ ಸಾಕಾಗ್ಬಿಟ್ಟಿತ್ತು. ಅದರಿಂದ ನೋಡಿ ನೋಡಿ ಎಷ್ಟು ಹೆವಿ ಇದೆ ಇದು ಬೆಡ್ಶೀಟ್ಗಳು. ನಾವೆಲ್ಲ ಕೆಳಗಡೆನೇ ಮಲಗೋದ್ರಿಂದ ಒಂದು ಬೆಡ್ಶೀಟ್ ಹಾಕ್ಕೊಂಡ್ರೆ ಸಾಕು, ಅಷ್ಟೊಂದು ಹೆವಿ ಇರುತ್ತೆ. ಈ ಚಾಪೆ ಇರುತ್ತೆ ಅದ್ರ ಕೆಳಗಡೆ, ಅದನ್ನು ಕೂಡ ವಾಶ್ ಮಾಡಿ ಮೇಲೆ ಒಣಗಾಕೋಣ ಅಂತ ಇದ್ದೀನಿ. ಇವಾಗ ಸದ್ಯಕ್ಕೆ ಆ ಬೆಡ್ಶೀಟ್ಗಳನ್ನ ನೆನೆ ಹಾಕ್ಬಿಡ್ತಾ ಇದ್ದೀನಿ. ಒಂದಿನ ಫುಲ್ ನೈಟ್ ನೆನಿಲಿ ಅಂತ ಬಿಟ್ಟಿದ್ದೀನಿ, ಬೇರೆ ಬೆಡ್ಶೀಟ್ನ ಯೂಸ್ ಮಾಡೋಣ ಅಂತ. ಚಾಪೆ ಮಾತ್ರ ಇವಾಗಲೇ ವಾಶ್ ಮಾಡಿ ಹಾಕ್ತೀನಿ. ನಾನಿದು ಚಾಪೆ ವಾಶ್ ಮಾಡಿರೋ ತೋರಿಸಿಲ್ಲ, ಯಾಕಂದರೆ ನನಗೆ ಯಾರೂ ಹೆಲ್ಪಿಗಿಲ್ಲ ವೀಡಿಯೋ ಮಾಡೋದಕ್ಕೆ. ನಾನಾಗಿ ನಾನೇ ಮಾಡ್ಕೋಬೇಕು ವೀಡಿಯೋಗಳ್ನಾಗಲಿ ಏನಾದರೂ ಆಗಲಿ. ಆದ್ದರಿಂದ ನಾನು ವಾಶ್ ಮಾಡೋದೆಲ್ಲ ತೋರಿಸಿಲ್ಲ. ಇವಾಗ ಚೆನ್ನಾಗಿ ನೆನೆ ಹಾಕಿ ಪಕ್ಕಕ್ಕೆ ಇಟ್ಬಿಡ್ತಾ ಇದ್ದೀನಿ. ನಾನು ವಾಶ್ ಮಾಡೋ ಅಷ್ಟರಲ್ಲಿ ಅಂದರೆ ಹೆಂಚೆಲ್ಲ ತುಂಬಾ ಕಾದಿತ್ತು. ನಾನು ಆಚೆನೇ ಹೋಗಿದ್ದೆ, ಹಂಚು ಕಾಯೋಷ್ಟರಲ್ಲಿ ಬಂದುಬಿಡೋಣ ಅಂತ ನೆನೆ ಹಾಕಿ ಆಚೆ ಕಮ್ಮಿ ಹೋಗೇ ಹೋಗೋ ಮಟ್ಟಿಗೆ ಬಂದುಬಿಟ್ಟಿತ್ತು. ಆದ್ದರಿಂದ ಹಾಕ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ನಮ್ಮ ಮನೇಲಿ ಇವತ್ತು ಚಪಾತಿ. ನೋಡಿ, ಇಲ್ಲಿ ಸೈಡಲ್ಲೆಲ್ಲ ಆಗಿದೆಯಲ್ಲ, ಈ ಥರ ಆಗಕ್ಕೆ ಬಿಡಬೇಡಿ. ಇದು ಕಾಸ್ಟ್ ಐರನ್ನು. ಕಾಸ್ಟ್ ಐರನ್ ಆದ್ದರಿಂದ ನಾನು ಮೊದಲೆಲ್ಲನೂ ಸ್ಟೀಲ್ ಸ್ಕ್ರಬ್ಬರಲ್ಲಿ ನಾನು ವಾಶ್ ಮಾಡಿಬಿಡ್ತಿದ್ದೆ, ನನಗೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ಈಗ ಗೊತ್ತಾಗಿದೆ, ಸ್ಟೀಲ್ ಸ್ಕ್ರಬ್ಬರಲ್ಲೆಲ್ಲ ಯೂಸ್ ಮಾಡಬಾರ್ದು. ಫ್ಲ್ಯಾಟಾಗಿರೋ ಅಂತಾದರೆ ಗ್ರೀನ್ ಕಲರ್ ಸ್ಕ್ರಬ್ಬರ್ ಬರುತ್ತಲ್ಲ, ಅಂಥದ್ರಲ್ಲಿ ಯೂಸ್ ಮಾಡಬೇಕು. ಅಥವಾ ನಾವಿಲ್ಲಿ ತೆಂಗಿನ ಗರಿದು ಏನಾದರೂ ಬರುತ್ತಲ್ಲ, ಅದನ್ನು ಯೂಸ್ ಮಾಡಬೇಕು ಅಂತ ಗೊತ್ತಾಗಿದೆ. ಈಗ ನೆಕ್ಸ್ಟ್ ಬಂದಿದ್ದೀನಿ ಇಲ್ಲಿ DTT powder ಹಾಕೋಕ್ಕೆ. ನಾವೆಲ್ಲಿ ಮಲ್ಕೊತಿದ್ವಲ್ಲ, ಇವಾಗ ಬೆಡ್ಶೀಟ್ ಎಲ್ಲ ಎತ್ತಿದ್ನಲ್ಲ, ಅಲ್ಲೊಂದ್ಸಲಿ ಮತ್ತೆ ಕಸ ಗುಡಿಸ್ಬಿಟ್ಟು DTT powder ಹಾಕಿ ಅದೇ ಪರ್ಕೆಯಲ್ಲಿ ಹೊರಗಡೆ ಗುಡಿಸಿದ್ನಲ್ಲ, ಅದೇ ಪರ್ಕೆಲೆಲ್ಲನೂ ಸ್ಪ್ರೆಡ್ ಮಾಡಿಬಿಡ್ತೀನಿ. ಮೂಲೆ ಮೂಲೆಗೂ ಸ್ಪ್ರೆಡ್ ಮಾಡಿದ್ರೆ ಒಂದು ಸ್ವಲ್ಪ DTT ಪೌಡ್ರದ್ದು ಸ್ಮೆಲ್ಲು ಮತ್ತು ಇದು ಎಲ್ಲ ಇರುತ್ತೆ ಅಂತ. ಅದಾದಮೇಲೆ ಕೈ ಎಲ್ಲನೂ ವಾಶ್ ಮಾಡ್ಕೊಳೋದಕ್ಕೆ ಸರಿ ಹೋಗುತ್ತೆ ಅಂತ ನಾನು ಎಲ್ಲನೂ ಸ್ಪ್ರೆಡ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತುಂಬ ಹಾರ್ಶ್ ಆಗಿದೆ ಸ್ಮೆಲ್ಲು, ಅಂದರೆ ಹೆವಿ ಇದೆ DDT ಪೌಡ್ರದು. ಅದಕ್ಕೋಸ್ಕರ ಈಗ ಮೊದಲೆಲ್ಲಾನು ಸ್ಪ್ರೆಡ್ ಮಾಡಿಬಿಡ್ತೀನಿ. ಏನೇನೋ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್ ಇವ್ರಿಗೆ ಸರಿ ಮಾಡೋದಕ್ಕೆ. ನಾನು ನಿಮಗೆ ತೋರಿಸ್ತೀನಿ ನನ್ನ ಮಗಳು ಯಾವ ಥರ ಆಗಿದೆ ಅಂತ.
ಇಲ್ಲಿ ಇಲ್ಲಿ you are getting. ಅಮ್ಮ, ಇಲ್ಲಿ ಊದ್ಕೊಂಬಿಡೈತಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಊದ್ಕೊಂಬಿಡೈತೆ ಬೆರಳೇನೆ.
ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ ಅಂತ. ಅದ್ರ ಜೊತೆಗೆ ನಾನು ಇವಳು ಚಪಾತಿ ಅದರಿಂದ ಚಪಾತಿ ತಿನ್ನಿಸ್ತಾ ಇದ್ದೀನಿ. ಒಂದೊಂದ್ಸಲಿ ಅವಳೇ ತಿಂತಾಳೆ, ಬಟ್ ತುಂಬ ಸಲ ನಾನೇ ತಿನ್ನಿಸ್ಬೇಕಾಗುತ್ತೆ. ಜಂಪ್ ಎಲ್ಲ ಮಾಡೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಇವಾಗ. ಪ್ರತಿ ಸಲ ನಮ್ಮ ಜೇಂಕಾರ್ ಏನಾದರೂ ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಇದೇ ಥರ ಇರುತ್ತೆ ಫ್ರೆಂಡ್ಸ್, ಅಥವಾ ಆಟ ಆಡಿದ ತಕ್ಷಣ ಇದೇ ಥರ ಇರುತ್ತೆ ಬೆಡ್ಡೆಲ್ಲನೂ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಬೆಳಕು ಬರೋದ್ರಿಂದ ಇಲ್ಲೇ ಕುತ್ಕೊತಾರೆ ಆಟಾಡೋದಕ್ಕೆ. ಮತ್ತು ಇದು ಒಣಗಿಸ್ಕೊತಾನೆ ಇದನ್ನು ಡ್ರೈಯರಲ್ಲಿ. ಡ್ರೈಯರಲ್ಲಿ ಒಣಗಿಸ್ಕೊಂಡ್ರೂ ಸಹಿತ ಅವನು ಎತ್ತಿಡಲ್ಲ ಡ್ರೈಯರ್ನ. ಮತ್ತು ನೀಟಾಗಿ ಅದ್ರ ಮೇಲೆ ಎಲ್ಲ ಏನೇನೋ ಕಸ ಎಲ್ಲ ಅಂಡ್ಬಿಡ್ತಾನೆ. ಅದಾದಮೇಲೆ ಹಾಕು, ನೀಟಾಗಿ ಹಾಕು ಹೋಗು ಅಂತ ಹೇಳಿರ್ತೀನಿ, ಹ್ಞೂ ಅಂತಾನೆ, ಬಟ್ ಹಾಕು ಹೋಗೋದೇ ಇಲ್ಲ. ಎಷ್ಟೊಂದು ಸತಿ ಹೇಳ್ತಾನೆ ಇರ್ತೀನಿ ಫ್ರೆಂಡ್ಸ್, ಆದ್ರೂ ಮಾಡಲ್ಲ. ಒಂದೊಂದು ಸತಿ ಸಿಟ್ಟತ್ಬಿಟ್ಟು ಹೊಡೆದ್ಬಿಡೋಣ ಅಂತ ಅನಿಸುತ್ತೆ, ಹಂಗಾದ್ರೂ ಅವನು ಅದೇ ಥರನೇ ಮಾಡ್ತಿರ್ತಾನೆ.
3, 4, 5, 6, 7, 8, 9, 10.
ಇಲ್ಲಿ ಬಿಸ್ನೆಸ್ಗೆ ಮಾಡ್ತಾ ಇದ್ದಾರೆ. ಇಲ್ಲಿ ಕರಿಮಣಿ ಮಾಲೀಕ ನೀನಲ್ಲ ಅಂತ ಸಾಂಗ್ ಹಾಕೊಂಡಿದ್ದ. ಅದಕ್ಕೆ ನಾನು ಇಲ್ಲಿ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಎಲ್ಲ ಕಾಪಿರೈಟ್ ಇಶ್ಯೂ ಆಗಿ ದೊಡ್ಡ ತಲೆನೋವಾಗುತ್ತೆ ಅಂತ ನಾನೇ ಸ್ವಲ್ಪ ಮ್ಯೂಟ್ ಮಾಡಿದ್ದೀನಿ. ಅದ್ರ ಜೊತೆಗೆ ನನ್ನ ಮಗಳು ಕೂಡ ಆಟ ಆಡ್ತಿರ್ತಾಳೆ. ಇದನ್ನ ಕೆಲಸ ಬಂದು 2 ಡೇಸ್ ಒನ್ಸ್ ಅಥವಾ 3 ಡೇಸ್ ಒನ್ಸ್ ಮಾಡ್ತೀನಿ, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದೆಲ್ಲನೂ. ಅಗ್ಲಗ್ಲ ಅಂದರೆ ಪ್ರತಿದಿನ ಏನು ಹಾಕೋಕೆ ಹೋಗಲ್ಲ. ಇದು ಡೈಲಿ ವ್ಲಾಗ್ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂತಂದರೆ ನಾನು ಡೈಲಿ ಇದೇ ಥರ ಬಟ್ಟೆ ಹಾಕ್ತೀನಿ ಅನ್ನೋದು ಏನು ಹೇಳೋಕ್ಕಾಗಲ್ಲ. ಅದರಿಂದ ಇವಾಗೆಲ್ಲ ಬಟ್ಟೆಗಳೆಲ್ಲ ಹಾಕಿ ಇಟ್ಬಿಡ್ತಾ ಇದ್ದೀನಿ ಇದನ್ನೆಲ್ಲ ವಾಶ್ ಮಾಡೋದಕ್ಕೆ. ನಮ್ಮದು ಟಾಪ್ ಲೋಡ್ ವಾಷಿಂಗ್ ಮಿಷಿನ್, ಅದರಿಂದ ಬೇಸಿಕ್ ಮಾಡಲ್ ಆಗಿರೋದ್ರಿಂದ ಈ ಥರ ಇದೆ. ಅದಕ್ಕೆ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಇನ್ನು ಪಾತ್ರೆಗಳೆಲ್ಲ ತೊಳೆಯೋದಿದೆ. ಇಷ್ಟಾಗಿತ್ತು ಫ್ರೆಂಡ್ಸ್, ನಾನು ಎದ್ದಾಗಿಂದನೂ ನಾನು ಸ್ನಾನ ಮಾಡೋವರೆಗೂ ಏನೇನು ಥರ ಕೆಲಸ ಮಾಡ್ತೀನಿ ಅನ್ನೋದು.